ಸಕಲೇಶಪುರ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದ ಖಾಸಗಿ ಲೇಔಟ್ಗೆ ನಿಯಮ ಬಾಹಿರವಾಗಿ ಈ ಖಾತಾ ನೀಡಲಾಗಿದೆ ಎಂದು ಆರೋಪಿಸಿ ಸಾಗರ್ ಜಾನೇಕೆರೆ ಅವರು ಕಂದಾಯ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಅವರಿಗೆ ದೂರನ್ನ ನೀಡಿದ್ದಾರೆ. ಸಕಲೇಶಪುರ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂವತ್ತ ಎರಡರಲ್ಲಿ ಡಿಕೆ ಡೆವಲಪರ್ಸ್ ಸಂಸ್ಥೆ ಒಂದು ಎಕರೆ ಮೂವತ್ತಾರು ಕುಂಟೆ ಜಾಗದಲ್ಲಿ ಲೇಔಟ್ ಅಭಿವೃದ್ಧಿಪಡಿಸಿದೆ. ಅದರಲ್ಲಿ ಇಲ್ಲಿ ಸರ್ಕಾರದ ನಿಯಮದಂತೆ ಉದ್ಯಾನವನ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಒಳಚರಂಡಿ ವ್ಯವಸ್ಥೆ ಮಾಡಿದ್ರೂ ಕೂಡ ಪಟ್ಟಣದಲ್ಲಿ ನೀರು ಶುದ್ಧೀಕರಣ ಘಟಕ ಇಲ್ಲದಿರುವುದು ಅವೈಜ್ಞಾನಿಕವಾಗಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ಎಲ್ಲ ಆರೋಪಗಳಿದ್ರೂ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ವರಪ್ಪ, ಇಂಜಿನಿಯರ್ ಸುಜಾತ ಮತ್ತು ಕಂದಾಯ ಅಧಿಕಾರಿ ಪ್ರಕಾಶ್ ಅವರು ಸೇರಿಕೊಂಡು ಜನವರಿ ಹದಿಮೂರರಂದು ಲೇಔಟ್ನ ಎಲ್ಲ ನಿವೇಶನಗಳಿಗೂ ಈ ಖಾತೆ ನೀಡಿರುವುದಾಗಿ ಆರೋಪಿಸಲಾಗಿದೆ. ಈ ಖಾತೆ ಇದೆ ಎಂಬ ನಂಬಿಕೆಯಿಂದ ಜನರು ನಿವೇಶನ ಖರೀದಿಸಿ ನಂತರ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ತೊಂದರೆ ಅನುಭವಿಸಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈ ಸೌಲಭ್ಯಗಳನ್ನು ಪುರಸಭೆಯೇ ಸಾರ್ವಜನಿಕ ಹಣದಿಂದ ಮಾಡಿಕೊಡಬೇಕಾದ ಪರಿಸ್ಥಿತಿ ಉಂಟಾಗ್ತದೆ ಎಂದು ಸಾಗರ್ ಜಾನೇಕೆರೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣವನ್ನು ಈಗಾಗಲೇ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದ್ರೂ ಕೂಡ ನಿಯಮ ಬಾಹಿರವಾಗಿ ನೀಡಿರುವ ಎಲ್ಲ ಈ ಖಾತೆಗಳನ್ನು ರದ್ದುಪಡಿಸಬೇಕು, ಕರ್ತವ್ಯ ಲೋಪ ಮಾಡಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಸಚಿವರಿಗೆ ಮನವಿಯನ್ನ ಮಾಡಿದ್ದಾರೆ. ಈ ಕುರಿತು ಸರ್ಕಾರ ಯಾವ ಕ್ರಮ ಕೈಗೊಳ್ಳಲಿದೆ ಎಂಬುದು ಸ್ಥಳೀಯರಲ್ಲಿ ಕುತೂಹಲವನ್ನ ಮೂಡಿಸಿದೆ.
ಅದರಲ್ಲೂ ಸಹ ಕುಡಿಯೋ ಅಭಿವೃದ್ಧಿ ಪಡಿಸಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಜೊತೆಗೆ ಒಳಚರಂಡಿ ಕೆಲಸ ಮಾಡಿದ್ದಾರೆ. ಆದರೆ ಸಕಲೇಶಪುರ ಪುರಸಭಾ ವ್ಯಾಪ್ತಿಯಲ್ಲಿ ಎಲ್ಲೂ ಒಳಚರಂಡಿ ನೀರು ಶುದ್ಧೀಕರಣ ಘಟಕ ಇಲ್ಲ. ಇಷ್ಟೆಲ್ಲ ಅವೈಜ್ಞಾನಿಕ ಮಾಡಿಕೊಂಡು ಅವ್ರ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಆಲ್ರೆಡಿ ಇವ್ರು ಏನು ಬೇಕೆಲ್ಲ ಮಾಡಿಕೊಂಡು ಅವರಿಗೆ ಖಾತಾ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ತೆರಿಗೆ ಹಣನ ಲಾಸ್ ಮಾಡಲಿಕ್ಕೆ ಇದೇ ಮುಖ್ಯಾಧಿಕಾರಿಗಳು ಮತ್ತು ಹಾಗೆಯೇ ಇಂಜಿನಿಯರ್, ಹಾಗೆಯೇ ಕಂದಾಯ ಕಟ್ಟಿಸ್ಕೊಳ್ಳುವಂಥ ಅಧಿಕಾರಿಗಳು, ಹಾಗೆಯೇ ನಗರಾಭಿವೃದ್ಧಿ ಪ್ರಾಧಿಕಾರ, ನಮ್ಮ ಸಕಲೇಶಪುರದ ಪ್ರಾಧಿಕಾರ, ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳೇನಿದ್ದಾರೆ ಇವರೆಲ್ಲ ಸೇರಿ ಖಾತಾ ಮಾಡಿಬಿಟ್ಟಿದ್ದಾರೆ. ಇದೇ ಖಾತಾನ ಕ್ಲೋಸ್ ಮಾಡಲಿಕ್ಕೆ ಅಂತ ಹೇಳಿ ಈಗಾಗಲೇ ಸೂಚನೆ ಮಾಡಿದ್ದಾರೆ, ತನಿಖೆ ಮಾಡಲಿಕ್ಕೆ ಹೇಳಿದ್ದಾರೆ. ಏನು ಈ ಟಾಟಾ ಲೇಔಟ್ ಇದೆ ಟೋಟಲ್ ಅಕ್ರಮವಾಗಿದೆ. ಹಾಗೆಯೇ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇನ್ನೊಂದು, ಈಗ ಏನು ಅಕ್ರಮವಾಗಿ ಇಷ್ಟೆಲ್ಲ ಇದ್ರೂ ಏನು ಲೇಔಟ್ ಅಭಿವೃದ್ಧಿನೇ ಆಗ್ದಲೆ ಏನು ಇವತ್ತು ಖಾತಾ ಮಾಡಿದ್ದಾರೆ, ಈ ಅಧಿಕಾರಿಗಳನ್ನು ತತ್ಕ್ಷಣಕ್ಕೇ ಮಾನ್ಯ ಜಿಲ್ಲಾಧಿಕಾರಿಗಳು ಇವರನ್ನು ಸಸ್ಪೆಂಡ್ ಮಾಡಬೇಕು. ಈ ಮೂರೂ ಜನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಮಾಡಲಿಲ್ಲ ಅಂತ ಅನ್ನುವ ಪಕ್ಷದಲ್ಲಿ ನಾವು ಮಲೆನಾಡು ರಕ್ಷಣಾ ಸೇನೆಯವರು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ. ಈ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳನ್ನು ದಯವಿಟ್ಟು ನೀವು ತಕ್ಷಣಕ್ಕೇನೆ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆಯೇ ಈ ಲೇಔಟ್ನ ಅಕ್ರಮದ ಮುಂದುವರೆದ ಭಾಗ ನಾಳೆ ನಾನು ಮತ್ತೆ ಏನು ಈಗ ಇವರು ಇದನ್ನು ಯಾವುದನ್ನು ಖಾತಾವನ್ನು ಮಾಡಿ ಏನು ಲೇಔಟ್ ಅಭಿವೃದ್ಧಿನೇ ಪಡಿಸ್ದಲೆ ಖಾತಾವನ್ನು ಮಾಡಿದ್ದಾರೆ ಯಾವ್ಯಾವ ಅಧಿಕಾರಿಗಳು, ಆ ಅಧಿಕಾರಿಗಳ ಮೇಲೆ ಮತ್ತೆ ನಾಳೆ ನಾನು ಮತ್ತೊಮ್ಮೆ ನಾನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಇವರುಗಳ ಮೇಲೆ ಎಫ್ ಐ ಆರ್ ಮಾಡುವಂಥ ಕೆಲಸ ಸಹ ನಾನು ಮಾಡ್ತೀನಿ. ಕಾನೂನು ಹೋರಾಟಕ್ಕೆ ನಾನು ಪ್ರತಿ ಸದಾ ಸಿದ್ಧನಾಗಿರ್ತೀನಿ ಅಂತ ಹೇಳಿ ಈ ಮೂಲಕ ತಿಳಿಸ್ತೀನಿ. ಈ ಅಧಿಕಾರಿಗಳು ಸಸ್ಪೆಂಡ್ ಆಗಲೇಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ.